ಮಾವನ ಹೆಸರು ಬಳಸಿ 35 ವರ್ಷಗಳಿಂದ ಬಂಗಾಳದಲ್ಲಿರುವ ಬಾಂಗ್ಲಾದೇಶದ ವ್ಯಕ್ತಿ ಮತದಾರರ ಗುರುತಿನ ಚೀಟಿ ಪಡೆಯಲು ತನ್ನ ಮಾವನ ಹೆಸರು ಬಳಸಿ ವಂಚನೆ. ವಿಶೇಷ ತೀವ್ರ ಮತದಾರರ ಪಟ್ಟಿ ಪರಿಷ್ಕರಣೆಯಿಂದ ಬಯಲಾಯಿತು ಮಹಾಮೋಸ. ಮಹತ್ವದ ಕ್ರಮದಲ್ಲಿ ಭಾರತೀಯ ಚುನಾವಣಾ ಆಯೋಗ ನಡೆಸುತ್ತಿರುವ ವಿಶೇಷ ತೀವ್ರ ಮತದಾರರ ಪಟ್ಟಿ ಪರಿಷ್ಕರಣೆಯಿಂದಾಗಿ ಒಂದೊಂದೇ ವಂಚನೆಗಳು ಬಯಲಾಗುತ್ತಿದ್ದು, ಇದೀಗ ಪಶ್ಚಿಮ ಬಂಗಾಳದಲ್ಲಿ ಕಳೆದ 35 ವರ್ಷಗಳಿಂದ ಸುಳ್ಳು ದಾಖಲೆಗಳೊಂದಿಗೆ ವಾಸಿಸುತ್ತಿದ್ದ ಬಾಂಗ್ಲಾದೇಶದ ವ್ಯಕ್ತಿಯ ವಂಚನೆ ಬಯಲಾಗಿದೆ. 3 ದಶಕಗಳಿಗೂ ಹೆಚ್ಚು ಕಾಲ ಪಶ್ಚಿಮ ಬಂಗಾಳದಲ್ಲಿ ವಾಸಿಸುತ್ತಿರುವ ಬಾಂಗ್ಲಾದೇಶದ ವ್ಯಕ್ತಿಯೊಬ್ಬರು ಭಾರತೀಯ ಮತದಾರರ ಗುರುತಿನ ಚೀಟಿಯನ್ನು ಪಡೆಯಲು ತನ್ನ ಮಾವನ ಗುರುತನ್ನು ದುರುಪಯೋಗಪಡಿಸಿಕೊಂಡಿರುವುದಾಗಿ ಒಪ್ಪಿಕೊಂಡಿದ್ದು, ರಾಜಾಪುರ ಪೊಲೀಸ್ ಠಾಣೆ ವ್ಯಾಪ್ತಿಯ ಶ್ರೀರಾಂಪುರದಲ್ಲಿ ಉದ್ವಿಗ್ನತೆಯನ್ನು ಉಂಟು ಮಾಡಿದೆ. 35 ವರ್ಷಗಳ ಹಿಂದೆ ಬಾಂಗ್ಲಾದೇಶದಿಂದ ವಲಸೆ ಬಂದ ಮೊಹಮ್ಮದ್ ಖಲೀಲ್ ಮೊಲ್ಲಾ ಭಾರತೀಯ ಮತದಾರರ ಗುರುತಿನ ಚೀಟಿಗಾಗಿ ಅರ್ಜಿ ಸಲ್ಲಿಸುವಾಗ ತನ್ನ ಸ್ವಂತ ತಂದೆಗೆ ಮೀಸಲಾದ ವಿಭಾಗದಲ್ಲಿ ತನ್ನ ಹೆಂಡತಿಯ ತಂದೆಯ ಹೆಸರನ್ನು ಬಳಸಿದ್ದಾಗಿ ಬಹಿರಂಗವಾಗಿ ಒಪ್ಪಿಕೊಂಡಿದ್ದಾನೆ. ನಾನು 2023ರಲ್ಲಿ ನನ್ನ ಮತದಾರರ ಕಾರ್ಡ್ ಅನ್ನು ಪಡೆದುಕೊಂಡೆ. ನಾನು ಭಾರತೀಯನಲ್ಲ, ನಾನು ಬಾಂಗ್ಲಾದೇಶದಿಂದ ಬಂದಿದ್ದೇನೆ. ಕಾರ್ಡ್ ಮಾಡಲು ನನ್ನ ತಂದೆಯ ಹೆಸರಿನ ವಿಭಾಗದಲ್ಲಿ ನನ್ನ ಮಾವನ ಹೆಸರನ್ನು ಬಳಸಿದ್ದೇನೆ ಎಂದು ಹೇಳಿದ್ದು ಸ್ಥಳೀಯ ನಿವಾಸಿಗಳು ಮತ್ತು ಅಧಿಕಾರಿಗಳಲ್ಲಿ ಕಳವಳವನ್ನು ಉಂಟು ಮಾಡಿದೆ. ಸ್ಥಳೀಯರ ಪ್ರಕಾರ ಮೊಲ್ಲಾ ಆರಂಭದಲ್ಲಿ ಟೋಪ್ಸಿಯಾದಲ್ಲಿ ವಾಸಿಸುತ್ತಿದ್ದರು, ನಂತರ ಹೌರಾಗೆ ಸ್ಥಳಾಂತರಗೊಂಡರು, ನಂತರ ಆಮ್ತಾಗೆ ಸ್ಥಳಾಂತರಗೊಂಡರು ಮತ್ತು ಅಂತಿಮವಾಗಿ ಉಲುಬೇರಿಯಾದ ಶ್ರೀರಾಂಪುರದಲ್ಲಿ ನೆಲೆಸಿದರು ಎಂದು ತಿಳಿದುಬಂದಿದೆ. ನಿವಾಸಿಗಳು ಸಲ್ಲಿಸಿರುವ ಮತ್ತೊಂದು ದೂರಿನಲ್ಲಿ ಶೇಖ್ ರೆಜಾವ್ ಮೊಂಡಲ್ ಎಂದು ಗುರುತಿಸಲಾದ ವ್ಯಕ್ತಿ ಮತದಾರರ ಗುರುತಿನ ಚೀಟಿ ಪಡೆಯಲು ತಮ್ಮ ಮಾವ ಇಕ್ಬಾಲ್ ಮೊಂಡಲ್ ಅವರ ಹೆಸರನ್ನ ತಮ್ಮ ತಂದೆಯ ಹೆಸರಾಗಿ ಬಳಸಿಕೊಂಡಿದ್ದಾರೆ ಎಂದು ಆರೋಪಿಸಲಾಗಿದೆ. ಅವರ ನಿಜವಾದ ತಂದೆಯ ಹೆಸರು ಇಕ್ಲಾಸ್ ಮೊಂಡಲ್ ಎಂದು ವರದಿಯಾಗಿದೆ. ರಾಜ್ಯವು ಅಭೂತಪೂರ್ವ ಚುನಾವಣಾ ಪರಿಶೀಲನಾ ಕಾರ್ಯಕ್ಕೆ ಸಾಕ್ಷಿಯಾಗುತ್ತಿರುವ ಸಮಯದಲ್ಲಿ ಈ ಸತತ ಬಹಿರಂಗಪಡಿಸುವಿಕೆಗಳು ಪಟ್ಟಿಯಲ್ಲಿ ಅನರ್ಹ ಮತದಾರರ ಉಪಸ್ಥಿತಿಯ ಬಗ್ಗೆ ಭಯವನ್ನು ಹೆಚ್ಚಿಸಿವೆ. ಜೂನ್ 24ರಂದು ಪ್ರಾರಂಭವಾದ ಭಾರತೀಯ ಚುನಾವಣಾ ಆಯೋಗದ ವಿಶೇಷ ತೀವ್ರ ಮತದಾರರ ಪಟ್ಟಿ ಪರಿಷ್ಕರಣೆಯು ಇದೀಗ ಪಶ್ಚಿಮ ಬಂಗಾಳದಾದ್ಯಂತ ಭರದಿಂದ ಸಾಗುತ್ತಿದೆ. ಮತದಾರರ ಪಟ್ಟಿಯನ್ನು ನವೀಕರಿಸಲು ಮತ್ತು ಸ್ವಚ್ಛಗೊಳಿಸಲು ವಿನ್ಯಾಸಗೊಳಿಸಲಾದ ಎಸ್ಐಆರ್ ಎಲ್ಲ ಅರ್ಹ ನಾಗರಿಕರನ್ನ ಸೇರಿಸಲು ಪ್ರಯತ್ನಿಸುತ್ತದೆ ಮತ್ತು ಮರಣ ಹೊಂದಿದ ಮತದಾರರು, ವಲಸಿಗರು, ನಕಲಿ ನೋಂದಣಿ ಮತ್ತು ವಿದೇಶಿ ಪ್ರಜೆಗಳು ಸೇರಿದಂತೆ ಅನರ್ಹರನ್ನು ತೆಗೆದುಹಾಕುತ್ತದೆ. ಇನ್ನು ಮತದಾರರ ಪಟ್ಟಿಗಳಲ್ಲಿ ಬಾಂಗ್ಲಾದೇಶದ ಒಳನುಸುಳುವಿಕೆಯ ಬಹಿರಂಗಪಡಿಸುವಿಕೆಯು ರಾಜಕೀಯ ಸೂಕ್ಷ್ಮತೆಯ ಸಮಯದಲ್ಲಿ ಬಂದಿದ್ದು, ಆಡಳಿತಾರೂಢ ತೃಣಮೂಲ ಕಾಂಗ್ರೆಸ್ ಪಕ್ಷವು ಎಸ್ಐಆರ್ ಪ್ರಕ್ರಿಯೆಯು ಮತುವಾ ಸಮುದಾಯದ ಮೇಲೆ ಅಸಮಾನವಾಗಿ ಪರಿಣಾಮ ಬೀರಬಹುದು ಎಂದು ಹೇಳಿಕೊಂಡಿದೆ. ಇದರಲ್ಲಿ ಹೆಚ್ಚಾಗಿ ಹಿಂದೂಗಳು ನಿರಾಶ್ರಿತರಾಗಿದ್ದಾರೆ. ಪರಂಪರೆಯ ದಾಖಲೆಗಳಲ್ಲಿನ ಅಂತರದಿಂದಾಗಿ ಅವರ ಹೆಸರುಗಳು ಪರಿಷ್ಕೃತ ಪಟ್ಟಿಗಳಲ್ಲಿ ಕಾಣಿಸಿಕೊಳ್ಳದಿರಬಹುದು. ಇಂತಹ ಲೋಪಗಳು ಮತದಾನದ ಹಕ್ಕುಗಳಿಗೆ ಮಾತ್ರವಲ್ಲದೆ ಕಲ್ಯಾಣ ಯೋಜನೆಗಳ ಪ್ರವೇಶಕ್ಕೂ ಅಪಾಯವನ್ನುಂಟು ಮಾಡಬಹುದು ಎಂದು ಪಕ್ಷವು ಆರೋಪಿಸಿದೆ. ಆದರೆ ಮತ್ತೊಂದೆಡೆ ಭಾರತೀಯ ಜನತಾ ಪಕ್ಷ ರಾಜ್ಯದಾದ್ಯಂತ ಸುಮಾರು 700 ಸಿಎಎ ಸಹಾಯ ಶಿಬಿರಗಳನ್ನು ಪ್ರಾರಂಭಿಸಿದೆ. ಹಿಂದೂ ನಿರಾಶ್ರಿತರ ಸಮುದಾಯಗಳಿಗೆ ಅವರ ಪೌರತ್ವ ಮತ್ತು ಮತದಾನದ ಹಕ್ಕುಗಳನ್ನು ರಕ್ಷಿಸಲಾಗಿದೆ ಎಂದು ಭರವಸೆ ನೀಡುತ್ತದೆ. ಮೊಲ್ಲಾ ಮತ್ತು ಮೊಂಡಲ್ ಅವರಂತಹ ವಂಚನೆ ಪ್ರಕರಣಗಳು ಕಠಿಣ ಪರಿಶೀಲನೆ ಮತ್ತು ಪಾರದರ್ಶಕ ಎಸ್ಐಆರ್ ಪ್ರಕ್ರಿಯೆಯ ಅಗತ್ಯವನ್ನು ಎತ್ತಿ ತೋರಿಸುತ್ತವೆ ಎಂದು ಪಕ್ಷದ ನಾಯಕರು ವಾದಿಸಿದ್ದಾರೆ. ಗುರುತಿನ ದಾಖಲೆಗಳ ದುರುಪಯೋಗದ ಅವಳಿ ಪ್ರಕರಣಗಳು ಎಸ್ಐಆರ್ ಪರಿಶೀಲನೆಯನ್ನು ತೀವ್ರಗೊಳಿಸಿವೆ ಮತ್ತು ಚುನಾವಣಾ ಪರಿಸರ ವ್ಯವಸ್ಥೆಯಲ್ಲಿನ ದುರ್ಬಲತೆಗಳನ್ನು ಬಹಿರಂಗಪಡಿಸಿವೆ. ಪೊಲೀಸರು ಘಟನೆಗಳ ತನಿಖೆ ನಡೆಸುತ್ತಿರುವಾಗ ಮತ್ತು ಚುನಾವಣಾ ಆಯೋಗವು ತನ್ನ ಪರಿಶೀಲನಾ ಅಭಿಯಾನವನ್ನು ಮುಂದುವರಿಸುತ್ತಿರುವಾಗ ಬಾಂಗ್ಲಾದಲ್ಲಿನ ರಾಜಕೀಯ ವಾತಾವರಣವು ಇನ್ನೂ ಉದ್ವಿಗ್ನವಾಗಿದೆ.